ಶರಸ್ಕರ ಶರಣು ನಮಸ್ಕಾರ ಎಲ್ರಿಗೂ. ಯಾನ ಮನ ಜ್ಞಾನ ಜನತೆಗೆ ನಾನು ನಿಮ್ಮ MC SAN YANA. ಇವತ್ತು ಕನ್ನಡ ರಾಜ್ಯೋತ್ಸವ. ಸಮಸ್ತ ನಾಡ ನನ್ನೆಲ್ಲ ಕುಟುಂಬದವರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಾನೊಂದು ಲೈನ್ ಹೇಳಕ್ ಇಷ್ಟಪಡ್ತೀನಿ. ನನ್ನ ಕನ್ನಡ ಫೇವ್ರೇಟ್ ಬಾರು. ನಾನೆಲ್ಲ ಕನ್ನಡ ಪಂಡಿತ, ನಮ್ ಬರೆಯೋ ಸಾಲ್ ಕನ್ನಡ ಖಂಡಿತ ಪಂಡಿತ. ನಾನೆಲ್ಲ ಕನ್ನಡ ಪಂಡಿತ, ನಮ್ ಬರೆಯೋ ಸಾಲ್ ಕನ್ನಡ ಖಂಡಿತ ಪಂಡಿತ. ನಮ್ಮ ನಾಡ ನುಡಿ ನುಡಿಯಲ್ಲ ನನ್ನ ನಾಲ್ಗೆ ಬಹುಪರಾಕ್ ಬಹುಪರಾಕ್ ಬಹುಪರಾಕ್. ಶರಣು ಶರಸ್ಕರ. ಇವತ್ತು ನಂದು ಹಂಪಿಯಲ್ಲಿ ಈ ತರ ಕನ್ನಡ ರಾಜ್ಯೋತ್ಸವ ಆಗ್ತದೆ. ಅಣ್ಣ thank you. ಯಾವ ಊರು ನಿಮ್ದು?
bengaluru.
ಬೆಂಗಳೂರಿಂದ ಇಲ್ಲಿ ಆಚರಿಸ್ತಿದ್ರ? ಇಲ್ಲಿ ನೋಡ್ರಿ, ಮೊನ್ನೆ ಒಂದು ಬೆಂಗಳೂರಿಂದ ಬಂದಿದ್ರ. ಏನ್ ಹೇಳ್ತೀರಾ ಜಲ್ದಿ?
ಸರ್, ನಾವು ಕನ್ನಡ ರಾಜ್ಯೋತ್ಸವನ ಹಂಪಿಲೇ ಆಚರಿಸ್ಬೇಕು ಅಂತ 2 ತಿಂಗಳಿಂದ ಪ್ಲಾನ್ ಮಾಡಿ ಕರೆಕ್ಟ್ ಆಗಿ ಇಲ್ಲೇ ಬಂದು ಕನ್ನಡ ರಾಜ್ಯೋತ್ಸವ ಆಚರಿಸ್ಬೇಕು ಅಂತ ಎಲ್ಲ ಫ್ಯಾಮಿಲಿ ಸಮೇತ ಬಂದಿದೀವಿ, ಮಕ್ಕಳು ಸಮೇತ ಬಂದಿದೀವಿ.
ಹೌದು,
ಬೆಳಿಗ್ಗೆ 5 ಗಂಟೆಗೆ ಮನೆ ಬಿಟ್ಟು ಇದೆಲ್ಲ ಪ್ಲಾನ್ ಮಾಡ್ಕೊಂಡು ಬಂದು ಇಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದೀವಿ.
ಸೇಮ್ ನಾನು ಅಷ್ಟೇ.
ಅಂಚಲ್ಲಿ ಬಿಡಿ, ಕನ್ನಡ ಮಾತಾಡಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ಜೈ ಭುವನೇಶ್ವರಿ.
ಜೈ ಭುವನೇಶ್ವರಿ.
Thank you. ನಮ್ ದಾವಣಗೆರೆ.
ಬರೀ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲು ನಮ್ಮೂರೇ ನಮಗೆ ಮೇಲು.
ಇದೆಲ್ಲ ಸಾಷ್ಟಾಂಗ ನಮಸ್ಕಾರ.
ಹಾ, ನೋಡ್ದೆ ಹುಡುಗರು ಹೇಗೆ.
ಇಲ್ಲಿ ಬ್ಯಾಚುಲರು, ಇಲ್ಲಿ ಕಪಲ್, ಇಲ್ಲಿ ಫ್ಯಾಮಿಲಿ.
ಹಾ, ಓಕೆ, ಚಲೋ.
ದೇವಸ್ಥಾನ ನೋಡ್ಬೇಕಾದ್ರೆ ಈ ತರ ನಮಸ್ಕಾರ ಮಾಡ್ತೀವಿ, ಒಳಗಡೆ ಹೋಗ್ಬೇಕು.
ಹಾ
ಹಾಗೆ ದೇವಸ್ಥಾನ ವಾಸ್ತು ಪ್ರಕಾರವಾಗಿ ಕಟ್ಟಿದ್ದಾರೆ. ಪೂರ್ವ ದ್ವಾರದಲ್ಲಿ ಒಳಗಡೆ ಬಂದಿದೀವಿ.
ಹಾ
ಹಾಗೆ ಆಗ್ನೇಯ ಸೈಡ್ ಅಲ್ಲಿ ಅಡುಗೆ ಮನೆ ಅಲ್ಲಿ ಕೂತಿದ್ದಾರೆ ನೋಡಿ.
ಹಾ, ಅದು ಅಡಿಗೆ ಮನೆ, ಭೋಜನ ಶಾಲೆ.
ಎಲ್ಲ ಭೋಜನ ಶಾಲೆ, ಊಟದ ಹಾಲು.
ಹಾ
ಮಹಾರಾಜನ ಕಾಲದಲ್ಲಿ ದೇವಸ್ಥಾನಕ್ಕೆ ಬಂದಂತ ಭಕ್ತಾದಿಗಳೆಲ್ಲ ಊಟ ಸಿಗೋದು.
ಹಾ ಹಾ,
ಇಲ್ಲಿ ಬಲಗಡೆ ಕಾಣುತ್ತಲ್ಲ, ಇದು ಭಜನೆ ಮಂಟಪ.
ಭಜನೆ ಮಂಟಪ. ಹಾ ಹಾ
ವಿಜಯನಗರ ಕಾಲದಲ್ಲಿ ಇಲ್ಲಿ ಭಜನೆಗಳನ್ನು ನಡೀತಾ ಇತ್ತು, ಕೀರ್ತನೆಗಳು. ಪುರಂದರದಾಸರು, ಕನಕದಾಸರ ಬಗ್ಗೆ ಕೇಳಿದ್ರಲ್ಲ, ಅವರೆಲ್ಲ ಇಲ್ಲಿ ಕೀರ್ತನೆಗಳನ್ನ ನಡೆಸ್ತಾ ಇದ್ರು ಆಗಿನ ಕಾಲದಲ್ಲಿ.
ಹಾ, ಯಾ,
ಹಾಗೆ ಇದು ತುಳಸಿ ಬೃಂದಾವನ ಮೊದಲೇ ಭಾಗ.
ಹಾ, ಇದು ಇಲ್ಲಿದೆಲ್ಲ ಇದನ್ನು.
ಇಲ್ಲಿ ಕಾಣುತ್ತಲ್ಲ ತುಳಸಿ ಕಟ್ಟೆ, ನಮ್ಮ ಮನೆ ಹತ್ರ ಇರುತ್ತಲ್ಲ ಆ ತರ.
ಹಾ, ಇದೇನು ಇಲ್ಲಿದೆ?
ಇಲ್ಲಿ ವಿಶೇಷ ಹಬ್ಬಗಳಲ್ಲಿ ಲೈಟ್ ಎಲ್ಲ ಹಾಕ್ತಾರೆ ಸರ್.
ಇಲ್ಲ ಹಾಕ್ತಾರಲ್ಲ.
ಇಲ್ಲಿ ಹಾಕೋರು ಸರ್.
ಹಾ, ಓಕೆ.
ಕ್ಲೋಸ್ ಇದೆ, ಈಗೇನು ಓಪನ್ ಇಲ್ಲ ಸರ್.
ಏನೋ ಮಾಡ್ತಿದ್ರಲ್ಲ ಅಲ್ಲಿ.
ಗ್ರೂಪಲ್ಲಿ ಬಂದಿದ್ದಾರೆ ಸರ್ ಅವರು.
ಹಾ, ಅವ್ರ ಜೋಶು, how is the ಜೋಶ್?
ಅವ್ರ ಕೊನೆ ದೇವಸ್ಥಾನಕ್ಕೆ ಬಂದಿದಾರಲ್ಲ,
ಇದೇನು ಭಾಳ ಫ್ರೀಯಾಗಿ ನೋಡ್ಬೇಕಿತ್ತು. ಏನು ಮಾಡಕ್ಕೆ ಬೇರೆ ಟೈಮ್ ಮತ್ತೆ ಬರ್ತೀನಿ ಇಲ್ಲಿ.
ನೀವು ಬೇರೆ ಟೈಮಲ್ಲಿ ಬರ್ಬೇಕು ಸರ್. ಇದು ಹಂಪಿಯಲ್ಲಿ ತುಂಬಾ ವಿಶೇಷವಾಗಿರುವಂತ ಕಲ್ಲಿನ ರಥ.
ಹಾ
ಮುಂದೆ ನೋಡೋಣ.
ಒರಿಸ್ಸಾ ರಾಜನ ಮೇಲೆ ಕಳಿಂಗ ಯುದ್ಧ ಅಂತ ಸಾರ್ತಾರೆ 1513ರಲ್ಲಿ.
ಹಾ.
ಆ ಕಳಿಂಗ ಯುದ್ಧ ಗೆದ್ದಾದ ನಂತರ ಆ ಕೋನಾರ್ಕ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಒಂದು ವಾಸ್ತುಶೈಲಿ ರಾಜ ಮನಸೋತಾದ ನಂತರ ಒರಿಸ್ಸಾದಿಂದ ಬಂದಾದ ನಂತರ ಈ ಕಲ್ಲಿನ ರಥನ ಒರಿಸ್ಸಾದ ಒಂದು ವಿಜಯ ಸಂಕೇತ, ವಿಕ್ಟರಿ ಸಿಂಬಲ್ ಆಗಿ ಕಲ್ಲಿನ ರಥನ ನಿರ್ಮಾಣ ಮಾಡಿದ್ದಾರೆ.
ಹಾ. ಹಾ ಹಾ.
ಹಾಗೆ ರಥದ ಒಳಗಡೆ ಗರುಡ ಇದೆ, ವಿಷ್ಣು ವಾಹನ ಇದೆ.
ಹಾ ಹಾ.
ಹಾಗೆ ರಥದ ಮುಂದ್ಗಡೆ ಆನೆಗಳಿತ್ತು, ಮುಂಚೆ ಕುದುರೆ ಇತ್ತು.
ಹಾ.
ಆ ಯುದ್ಧದಲ್ಲಿ ಕುದುರೆಗಳನ್ನ ಹೊಡೆದಿದ್ದರಿಂದ ಆನೆಗಳನ್ನ ಕೊಡಿಸಿದ್ದಾರೆ. ರಾಜರ ಕಾಲದಲ್ಲಿ ಗರುಡ ವಾಹನ ಅಂತ ಕರೆಯೋರು. ಇವೆಲ್ಲ ಏಕಶಿಲ ವಿಗ್ರಹ ಅಲ್ಲ, ಬೇರೆ ಬೇರೆ ಕಲ್ಲಲ್ಲಿ ಮಾಡಿದ್ದಾರೆ. 4 ವೀಲ್ಗಳಿದೆ, 24 ಪೀಸ್ ಇದೆ, ಹಾಗೆ 7 ಲೇಯರ್ಗಳಿದೆ.
ಹಾ. ಹಾ. ಹಾ.
ಟೋಟಲ್ ಆಗಿ ರಥದ ಒಳಗಡೆ 35 ಪೀಸ್ ಇದೆ.
ಹಾ.
ಬೇರೆ ಬೇರೆ ಜಾಗದಲ್ಲಿ ಕೆತ್ತನೆಗಳನ್ನ ಮಾಡಿ ಇಲ್ಲಿ ಇಂಟರ್ಲಾಕಿಂಗ್ ಟೆಕ್ನಾಲಜಿ ಯೂಸ್ ಮಾಡಿ ಫಿಕ್ಸ್ ಮಾಡಿದ್ದಾರೆ. ಹಾಗೆ ನೀವು ಸ್ವಲ್ಪ ಮುಂದೆ ಬಂದ್ರೆ ಅದ್ರ ಮೇಲೆ ಪೇಂಟಿಂಗ್ ನ ನೋಡ್ಬೋದು. ಈ ಮುಂದೆ ಮುಂಚೆ ಕುದುರೆಗಳಿತ್ತು.
ಹಾ.
ಕುದುರೆ ಸ್ವಲ್ಪ ಮುಂದೆ ಹೋದ್ರೆ ಕುದುರೆ ಬಾಲ ಮತ್ತೆ ಕಾಲುಗಳನ್ನ ನೋಡ್ಬೋದು ನೀವು.
ಹಾ.
ಹತ್ರ ಎಲ್ಲ ನೋಡಿ, ಮುಂದೆ ಕಾಣ್ತಾ ಇದೆ.
ಹಾ ಹಾ.
ಹಾಗೆ ರಥದ ಒಳಗಡೆ ಗರುಡ ಇದೆ, ವಿಷ್ಣು ವಾಹನ.
ಹಾ.
ನಾವು ಮುಂದೆಯಿಂದ ನೋಡಿದ್ರೆ ಗರುಡ ವಾಹನ ಒಳಗಡೆ ರಥದ ಒಳಗಡೆ ಕಾಣುತ್ತೆ.
ಹಾ.
ಇದು ವಿಶೇಷ ಅಂದ್ರೆ ಹೊಸದಾಗಿ ಬಂದ್ರೆ 50 ರೂಪಾಯಿ ನೋಟಲ್ಲಿ ನಾವು ಕಲ್ಲಿನ ರಥ ಚಿತ್ರ ನೋಡ್ಬೋದು. ಅದೇ ತರ ಒರಿಸ್ಸಾದ ಅಂತ ಹೇಳಿದ್ನಲ್ಲ, ಅದು ಹೊಸದಾಗಿ ಬಂದ್ರೆ 10 ರೂಪಾಯಿ ನೋಟಲ್ಲಿ ಆ ಚಿತ್ರನ ನೋಡ್ಬೋದು.
ಮುದ್ದೆ ಆಗ್ಬಿಡುತ್ತಣ್ಣ ನಂಗೆ.
ಪರವಾಗಿಲ್ಲ, ಹಾಗೆ ತೆಗಿಬೋದು.
ಇದೆ ನೋಡ್ರಿ, ಇದೇ 50 ರೂಪಾಯಿ ನೋಟ.
ಎಲ್ಲ ವ್ಯಾಪಾರಿಗಳು ಸರ್, ವಿದೇಶಿ ವ್ಯಾಪಾರಿಗಳು.
ಸರಿ, ಕೆಳಗಡೆ ಇದ್ರಲ್ಲ.
ಪ್ರತಿಯೊಬ್ಬ ಮನುಷ್ಯನ ಹತ್ರ ಒಂದೊಂದು ಕುದುರೆಗಳಿದೆ ನೋಡಿ.
ಹಾ.
ಅವರೆಲ್ಲ ಬಟ್ಟೆಗಳು ಬೇರೆ ಬೇರೆ, ಅವ್ರು ಹಾಕಿರುವಂತ ಟೋಪಿಗಳಿದೆ, ಕುದುರೆಗಳು ಬೇರೆ ಬೇರೆ ತರ ಇದೆ.
ಹಾ. ಹಾ.
ಎಲ್ಲ ಬಜಾರಲ್ಲಿ ವ್ಯಾಪಾರಗಳನ್ನ ಮಾಡ್ತಾ ಇದ್ದಾರೆ, ಕುದುರೆ ವ್ಯಾಪಾರ ಬಂದಂತ ವ್ಯಾಪಾರಿಗಳು.
ಹಾ. ಹಾ.
ಇದೆಲ್ಲ ಸಂಗೀತ ಮಂಟಪ ಅಂತ.
ಹಾ.
ಇದರಲ್ಲಿ 56 ಕಂಬಗಳಿದೆ.
ಇಲ್ಲಿ ಒಳಗೆಲ್ಲ ಹತ್ತಕ್ ಬಿಡಲ್ಲ ಅಲ್ಲ?
ಈಗ ಹತ್ತಕ್ಕಾಗಲ್ಲ ಸರ್, ಮುಂಚೆ ಎಲ್ಲ ಬಿಡೋರು.
ಮುಂಚೆ ಹತ್ತಿದ್ರಲ್ಲ? ಹಾ.
ಅವಾಗೆಲ್ಲ ಒಬ್ಬೊಬ್ಬ ಮನುಷ್ಯ ಒಂದೊಂದು ಕಂಬದ ಹತ್ರ ನಿಂತ್ಕೊಂಡು ಗಂಧದ ಕಟ್ಟಿಗೆಯಿಂದ ನುಡ್ಸೋರು.
ಹಾ ಹಾ.
ಚಿಕ್ಕ ಚಿಕ್ಕ ಪಿಲ್ಲರ್ಗಳು ಕಾಣುತ್ತಲ್ಲ ಕಲಂ ತರ, ಅದಕ್ಕೆ ನುಡಿಸಿದಾಗ ಬೇರೆ ಬೇರೆ ತರ ಸಂಗೀತ ಬರೋದು.
ಹಾ.
ಇಲ್ಲಿ ಸರಿಗಮಪ ಅಂತ ಬರೋದು, ಪಂಚತಾಳ, ಜಲತರಂಗ, ಜಕಾಟೆ, ಧನುರ್ಯ, ಸ್ಕೂಲ್ ಬೆಲ್ಲು, ಕಾಲಿಂಗ್ ಬೆಲ್ ಅಂತ ಪ್ರತಿಯೊಂದು ಕಂಬದಲ್ಲೂ ಒಂದೊಂದು ರೀತಿ ಸಂಗೀತ ಬರ್ತದೆ.
ಹಾ. ಈಗ ನಾವು ಮುಟ್ಟಕ್ಕಾಗಲ್ಲ ಅದನ್ನ.
ಒಳಗಡೆ ಹೋಗಕ್ಕಾಗಲ್ಲ ಸರ್, ಯಾಕಂದ್ರೆ ಕೆಲವೊಂದು ಪಿಲ್ಲರ್ ಬಿದ್ದೋಗಿದೆ ಅಂತ ನಮ್ಗೆ ಅವಕಾಶ ಇಲ್ಲ.
ಓಕೆ ಓಕೆ.
ಇದೆಲ್ಲ ಸಂಗೀತ ಮಂಟಪ ಅಂತ.
ಅದು ನೋಡಿದ್ರೆ ಇದು ಮ್ಯೂಸಿಕ್ ಬರುತ್ತೆ.
ಇದು ಹೊಡೆದ್ರೆ ಸಂಗೀತ ಬರೋದು. ಅದೇ ತರ ಇಲ್ಲಿ ಸ್ಕ್ಯಾನರ್ ಇಟ್ಟಿದ್ದಾರೆ, ಸ್ಕ್ಯಾನ್ ಮಾಡಿದ್ರೆ ನಾವು ಫೋನಲ್ಲಿ ಈ ಸಂಗೀತನ ಕೇಳ್ತೀವಿ.
ಓಕೆ ಓಕೆ. ಹೌದ್ರಾ? ಗೂಗಲ್ ಅಲ್ಲಿ ಸಿಗುತ್ತಲ್ಲ?
ಗೂಗಲ್ ಸಿಗುತ್ತೆ, ಅದರಲ್ಲಿ ನೀವು ಸಂಗೀತ ಕೇಳೋಕ್ ಸಿಗುತ್ತೆ.
ಓಕೆ
ಇದು ಸಂಗೀತ ಮಂಟಪ ಅಂತ ಕರೀತಾರೆ.
ಓಕೆ.
ಈಗ ಅಂಜನಾದ್ರಿ ಬೆಟ್ಟ ಚೆನ್ನಾಗಿ ಕಾಣುತ್ತೆ ನೋಡಿ, ಅಲ್ಲಿಂದ ನಾವು ಅಷ್ಟೊಂದು ನೋಡೋಕ್ಕಾಗಲಿಲ್ಲ.
ಓ ಕ್ರೇಜಿ.
ಇದು ನೋಡ್ಬೋದು ಅಂಜನಾದ್ರಿ.
ಇಲ್ಲೇ ಎದುರುಗಡೆ ಕಾಣ್ತಿರೋದಲ್ಲ?
ಮೇಲ್ಗಡೆ ಕೇಸರಿ ಬಣ್ಣ. ಇಲ್ಲಿ ಮೇಲ್ಗಡೆ ನೋಡಿ ಚೈನೀಸರ್ ವಾಸ್ತುಶೈಲಿ ಇದೆ, ಪಗೋಡ ತರ ಅಂತ.
ರೀಸನ್ ಇದು ಈ ತರ.
ಇದೆಲ್ಲ ವಿದೇಶಿ ವ್ಯಾಪಾರಿಗಳು
ಹಾ.
ಆ ಚಿತ್ರ ನೋಡ್ಬೋದು. ಮೇಲೆ ಕಾರ್ನರ್ ನೋಡಿ, ಮೂರು ಕೊಂಬುಗಳ ತರ ಬಂದಿದೆ ಅಲ್ಲ, ಇದು ಚೈನೀಸ್ ವ್ಯಾಪಾರಿಗಳು.
ಹಾ.
ವರ್ಷದ ಮರ.
ಯಾವ್ದು ಹೇಳ್ರಿ?
ಇಲ್ಲಿ ಮರ ಕಾಣ್ತಾ ಇದೆಯಲ್ಲ, 150 ವರ್ಷದ ಹಳೇದು ಸರ್ ಇದು.
150 ವರ್ಷ ಹಳೇದು.
ಹಳೇದು. ಇನ್ನು ಜೀವಂತ ಉಳಿದಿದೆ ಮರ ಅದು.
ಅಂದ್ರೆ ಇನ್ನು ಈಗೂ ನೀರ್ ಹಾಕ್ತಾರೆ ಅದಕ್ಕೆ?
ನೀರಿಲ್ಲ ಸರ್, ಹಾಗೆ ಹಾಗೆ ಉಟ್ಕೊಂಡಿದೆ ಅದು, ಗಟ್ಟಿ ಇದೆ. ಇನ್ನು ಬಿಳಿ ಮತ್ತು ಹಳದಿ ಕಲರ್ ಹೂ ಬಿಡುತ್ತೆ ಅದ್ರ ಒಳಗಡೆ.
ನೀರ್ ಗೀರ್ ಏನು ಹಾಕಲ್ಲ?
ನೀರೇನಿಲ್ಲ ಅದಕ್ಕೆ.
ನೋಡ್ರಿ, ಇಲ್ಲೊಂದ್ ಮರ ನೋಡ್ತಿದ್ರಲ್ಲ, ಅದು 150 ವರ್ಷದಿಂದ ಇದೆ ಅಂತ. ಅದಕ್ಕೆ ನೀರು ಏನು ಹಾಕಲ್ಲ ಅಂತ. ಬಿಳಿ ಬಿಳಿ ಕಲರ್ ಹೂ ಬಿಡುತ್ತೆ.
ಬಿಳಿ ಮತ್ತು ಹಳದಿ ಕಲರ್ ನೀವು ನೋಡ್ಬೋದು, ಅದ್ರ ಒಳಗಡೆ ಇದೆ ಕೆಲವೊಂದು ಹೂಗಳು ಕಾಣುತ್ತೆ ನಿಮ್ಗೆ ಹತ್ರದಿಂದ ನೋಡಿದಾಗ. ಈಗ ನಾವು ಒಳಗಡೆ ಬಂದ್ವಲ್ಲ, ಇದು ಪೂರ್ವ ದ್ವಾರದಲ್ಲಿ ಬಂದಿದ್ದೀವಿ ಒಳಗಡೆ.
ಪೂರ್ವ
ಪೂರ್ವ ದ್ವಾರ, ಈ ಕಡೆ ಉತ್ತರ ದ್ವಾರ ಇದೆ.
ಇದು ಉತ್ತರ.
ನಂತರ ದಕ್ಷಿಣ ದ್ವಾರ ಆ ಕಡೆ ಭಾಗದಲ್ಲಿ ನೋಡ್ಬೋದು ನಾವು. ಬಟ್ ಇದು ಉತ್ತರ ದ್ವಾರ ಕ್ಲೋಸ್ ಇದೆ, ಆ ದಕ್ಷಿಣ ದ್ವಾರದ ಕಡೆ ಮಾತ್ರ ಓಪನ್ ಇದೆ ಸರ್. ಈಗ ಪೂರ್ವ ದ್ವಾರದಲ್ಲಿ ನಾವು ಒಳಗಡೆ ಬಂದಿದೀವಿ. ಈ ದೇವಸ್ಥಾನ ಎಲ್ಲ ನೋಡಾದ ನಂತರ ದಕ್ಷಿಣ ದ್ವಾರದಿಂದ ಹೊರಗಡೆ ಹೋಗ್ಬೇಕಾಗುತ್ತೆ ಸರ್. ಹಾಗೆ ಇಲ್ಲೊಂದು ರಸ್ತೆ ಇದೆ, ಇಲ್ಲಿಂದ ನಾವು ಒಳಗಡೆ ಹೋದ್ರೆ ದೇವಸ್ಥಾನ ಒಳಗಡೆ ಹೋಗ್ಬೋದು. ಭರತನಾಟ್ಯ ನಾಟ್ಯ ಚಿತ್ರ ನೋಡ್ಬೋದು ನೀವು. ಹಾಗೆ ಮುಂದೆ ಬನ್ನಿ, ಬೇರೆ ಬೇರೆ ಕಂಬದಲ್ಲಿ ಬೇರೆ ಬೇರೆ ಈ ತರ ಸಂಗೀತ ನೋಡುವಂತದ್ದಿದೆ. ಇಲ್ಲಿ ಮೇಲೆ ನೋಡಿ ಬಾಲಕೃಷ್ಣ ಇದ್ದಾನೆ. ಇಲ್ಲಿ ಬೆಣ್ಣೆ ಕದಿಯುವಂತ ಕೃಷ್ಣ, ಇಲ್ಲಿ ನಾಟ್ಯ ಮಾಡ್ತಾನೆ ನಾಟ್ಯ ಕೃಷ್ಣ. ಹಾಗೆ ಇಲ್ಲಿ ಒಬ್ರು ಜಯ ಒಬ್ರೇ ಇದ್ದಾರೆ, ವಿಜಯ ಸಂಪೂರ್ಣವಾಗಿ ಹಾಳಾಗಿದೆ ಸರ್. ಹಾಗೆ ಇದು ಗರ್ಭಗುಡಿ, ಒಳಗಡೆ ದೇವರಿಲ್ಲ, ಬರೀ ದೇವಸ್ಥಾನ ಮಾತ್ರ ಇದೆ. ಒಳಗಡೆ ಎರಡು ಪೀಠಗಳಂತ ನಾವು ಒಳಗಡೆ ನೋಡಕ್ ಸಿಗುತ್ತೆ. ನೀವು ಯಾವುದೇ ಒಂದು ದೇವಸ್ಥಾನ ದರ್ಶನ ಆದ ನಂತರ, ದೇವಸ್ಥಾನ ನೋಡಾದ ನಂತರ ಸುತ್ತಲೂ ಪ್ರದಕ್ಷಿಣೆ ಆಗ್ತಿರಲ್ಲ, ಇಲ್ಲಿ ವಿಶೇಷವಾಗಿದೆ. ಇಲ್ಲಿ ತಳಗಡೆಯಿಂದ ಹೇಳಿದ್ರೆ ದೇವಸ್ಥಾನ ಸುತ್ತಲೂ ಪ್ರದಕ್ಷಿಣೆ ಹಾಕಿ ಇಲ್ಲಿ ಮೇಲೆಯಿಂದ ನೀವು ಬರ್ಬೋದು ಸರ್. ಬಟ್ ಕತ್ಲ ಇದೆ. ಮೇಲೆಲ್ಲ ವೇಟ್ಲೆಸ್ ಸರ್, ಅದು ವೇಟ್ಲೆಸ್ ಅಲ್ಲಿ ಕಟ್ಟಿದ್ದಾರೆ.
ಅವಾಗ ಇಟ್ಟಿಗೆ ಇದ್ವು ಅಂತೀರಿ?
ಎಳೆ ಕಾಲದ ಇಟ್ಟಿಗೆ, ಚಿಕ್ಕ ಸೈಜ್ ಇದೆ, ದೊಡ್ಡದಲ್ಲ. ಇಟ್ಟಿಗೆ ಗಾರೆ ಮತ್ತೆ ಸುಣ್ಣದಲ್ಲಿ ಕಟ್ಟಿದ್ದಾರೆ. ಅಲ್ಲಿ ಮೇಲೆ ಒಂದು ವಿಗ್ರಹ ಕಾಣ್ತಾ ಇದೆ ನೋಡಿ, ಅದೇ ವಿಠಲ. ಮೇಲೆ ಒಂದು ಮುಖ ಕಾಣ್ತಾ ಇದೆ ಅಲ್ಲ, ಅದೇ ತರ ದೇವಸ್ಥಾನದಲ್ಲಿ ವಿಗ್ರಹ ಇತ್ತು. ಇದು ಖಾಲಿ ದೇವಸ್ಥಾನ ಮಾತ್ರ, ಗರ್ಭಗುಡಿ ಇದೆ. ಇಲ್ಲಿ ಪ್ರದಕ್ಷಿಣೆ ಮಾಡ್ಬೋದು ನೀವು. ಇಲ್ಲಿ ಇಳಿದ್ರೆ ಇಲ್ಲಿಂದ ಕೆಳಗಡೆ ಮೇಲಿಂದ ಬರ್ಬೋದು.
ಎಲ್ಲಾರು ಇಲ್ಲಿ ಹೋಗ್ಯಾರ ಬರ್ರಿ.
ಅದು ಸಂಗೀತ ಮಂಟಪ, ಇದು ನಾಟ್ಯ ಮಂಟಪ. ಆ ಕಡೆ ಮುಖ ಮಂಟಪ ಇದೆ, ಅಂತರಾಳ ಮತ್ತೆ ಗರ್ಭಗುಡಿ. ಒಳಗಡೆ ಏನು ಇಲ್ಲ ಸರ್, ದೇವಸ್ಥಾನದ ವಿಗ್ರಹ ಇದ್ದರೆ ನೋಡಿ ಅದೇ ಗರ್ಭಗುಡಿ. ಮುಂದ್ಗಡೆ ಮುಖ ಮಂಟಪ, ಅಂತರಾಳ, ನಾಟ್ಯ ಮಂಟಪ, ಸಂಗೀತ ಮಂಟಪ ನಾವು ನೋಡಕ್ ಸಿಗುತ್ತೆ. ಇದೆಲ್ಲ ಸಂಪೂರ್ಣವಾಗಿ ಮತ್ತೆ ಜೋಡಿಸಿದ್ದಾರೆ ಸರ್. ಮೇಲ್ಗಡೆ ಸೀಲಿಂಗ್ ಎಲ್ಲ ಕಾಣ್ತಾ ಇದೆ. ದಾಳಿಯಲ್ಲಿ ಸ್ವಲ್ಪ ಸ್ವಲ್ಪ ಹಾಳಾಗಿತ್ತು. ಸರಿ, ಕಾನ್ಫರೆನ್ಸ್ ಹಾಲ್, ಮಹಾರಾಜರೆಲ್ಲ ಕುತ್ಕೊಂಡು ಸಭೆಗಳು ನಡೆಸ್ತಾ ಇದ್ರು ಇಲ್ಲಿ. ನೀವು ಅರಮನೆ ಎಲ್ಲ ಹೋಗಿದ್ರಾ?
ಹಾ,
ಮಹಾನವಮಿ ದಿಬ್ಬ ಅಲ್ಲೆಲ್ಲ ರಾಜನ್ ದರ್ಬಾರ್ ಹಾಲು ಅಲ್ಲಿ ಹೋಗಿಲ್ಲ.
ಅಲ್ಲಿ ಹೋಗಿ.
ಮಹಾರಾಜನ ಅರಮನೆಯಲ್ಲಿ ರಾಜನ್ ದರ್ಬಾರ್ ಹಾಲು, ಅಲ್ಲಿ ರಾಸ್ಯ ಕೋಣೆ, ಮಹಾನವಮಿ ದಿಬ್ಬ ಎಲ್ಲ ಅರಮನೆ ಜಾಗದಲ್ಲಿ ಇದೆ. ಇದು ಸಭೆಗೋಸ್ಕರ ಕಟ್ಟರು ದರ್ಬಾರ್ ಹಾಲು ರಾಜನ ಅರಮನೆ ಜಾಗದಲ್ಲಿ ಈಗ ನೋಡಕ್ ಸಿಗುತ್ತೆ ನಿಮ್ಗೆ. ಓ, 3D ಒಂದು ಕಾನ್ಸೆಪ್ಟ್ ಇದೆ, ನೋಡೋಣ ಬನ್ನಿ.
ಓಕೆ.
5 in 1 carving
ಇವ್ರನ್ನ ಅದನ್ನೇ ನೋಡಿದ್ರಾ?
ಇದೆಲ್ಲ ಆದ್ಮೇಲೆ ನಮ್ದು ಇದೆ
ಶಿಲ್ಪಿಗಳ ಕಲಾ ಚಾತುರ್ಯ.
ಚಾತುರ್ಯ. ಇನ್ನೊಂದಿದೆ, ನೋಡೋಣ ಬನ್ನಿ. ಇಲ್ಲಿ ನೋಡಿ ಸಿಂಹದ ಮುಖ ಇದೆ, ಮುಖ ನೋಡಿದಾಗ ಮಾತ್ರ.
ಹಾ, ಸಿಂಹದ ಮುಖ ಇದೆ. ಹಾ
ಈ ಕಡೆ ನೋಡಿ ಎರಡು ಕಡೆ ಕುದುರೆಗಳು ಹಾರುತ್ತೆ ಗಾಳಿಯಲ್ಲಿ.
ಹಾ
ಆ ಕಡೆ ನೋಡಿ, ನಿಮ್ಗೆ ಅರ್ಥ ಆಗದೆ ನಿಮ್ ಕೈನ ಇಟ್ಕೊಳ್ಳಿ ಕಾಣುತ್ತೆ ನಿಮ್ಗೆ. ಇಲ್ಲಿ ನೋಡಿ ಒಂದು ಕುದುರೆ ಹಾರುತ್ತೆ ಮೇಲ್ಗಡೆ, ಈ ಕಡೆ ಒಂದು ಕುದುರೆ ಹಾರುತ್ತೆ.
ಹಾ, ಗೊತ್ತಾಯ್ತು ಗೊತ್ತಾಯ್ತು. ಹಾ,
ಇಲ್ಲಿ 2 in 1, ಅಲ್ಲಿ 5 in 1 ಇದೆ.
ಫೈನ್.
2D ಮತ್ತೆ 3D ಅಂತ ಮಾಡಿದ್ದಾರೆ. ಹುಷಾರ್ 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 ಹುಷಾರ್. ಇಲ್ಲಿ ನೋಡಿ ಒಂದು ಚಿತ್ರ ಇದೆ, ಸುಮಾರು ಪ್ರಾಣಿಗಳ ಮಿಶ್ರಣ ಮಾಡಿ ಕೆತ್ತನೆ ಮಾಡಿದ್ದಾರೆ.
ಹಾ,
ಇಲ್ಲಿ ಕೆಳಗಡೆ ನೋಡಿ ಆನೆ ಇದೆ.
ಕೆಳಗಡೆ ಇಲ್ಲಿ.
ಇಲ್ಲಿ ಆನೆ ಕಾಣ್ತಾ ಇದೆ, ಆನೆ ಕಾಣ್ತಾ ಇದೆನಾ?
ಹಾ, ಕೆಳಗಡೆ ಹಾ, ಇಲ್ಲಿ
ಆನೆ ಸೊಂಡ್ಲ ಮೇಲೆ ನೋಡಿ ನವಿಲಿದೆ, ನವಿಲ್ ತರ ದೇಹ ಕುದುರೆ ಇದೆ, ಸಿಂಹದ ಬಾಯಿಗಳು ಕಾಣುತ್ತೆ, ಕಿವಿ ಮೊಲದ ಕಿವಿ ತರ ಕಾಣುತ್ತೆ.
ನವಿಲ್ಲ. ಹಾ, ಅಲ್ಲಿ ಮೇಲೆ. ಅಲ್ಲಿ ಮೇಲೆ. ಓಕೆ.
ಹಲವಾರು ಪ್ರಾಣಿಗಳ ಮಿಶ್ರಣ ಮಾಡಿ ಕೆತ್ತನೆ ಮಾಡಿದ್ದಾರೆ. ಯಾಳಿ ಅಂತ ಕರೀತಾರೆ, ಯಾಳಿ ಗೊತ್ತಿಲ್ಲ, ಲಾಕ್ ಡೌನ್ ಆದ್ಮೇಲೆ ಸ್ಟಾರ್ಟ್ ಆಯ್ತು ಯೂಟ್ಯೂಬ್.
ಏನಂತ? ಯಾಳಿ. ನಾನು ಅಂದ್ರೆ ನಮ್ದು ಡಿಗ್ರಿ ಯಾವಾಗ ಮುಗಿತಾ ಅವಾಗ.
ಇದು ರೈಟ್ ಅಲ್ಲಿ ಮದುವೆ ಮಂಟಪ, ಇದು ಕಲ್ಯಾಣ ಮಂಟಪ ಅಂತ.
ಹಾ, ಇಲ್ಲಿ ಮದುವೆ ಮಾಡಿ
ಇಲ್ಲಿ ವಿಠಲ ಮತ್ತೆ ರುಕ್ಮಿಣಿಗೆ ಮದುವೆಗಳು ನಡೆಸ್ತಾ ಇದೆ.
ಯಾರು?
ಕಲ್ಯಾಣ ವಿಠಲ ಮತ್ತೆ ರುಕ್ಮಿಣಿ, ವಿಷ್ಣು ಮತ್ತೆ ರುಕ್ಮಿಣಿ.
ವಿಠಲ ಮತ್ತೆ ಹಾ ಹಾ, ಅಂದ್ರೆ ಕೃಷ್ಣ ಮತ್ತು ರುಕ್ಮಿಣಿ.
ವಿರೂಪಾಕ್ಷ ದೇವಸ್ಥಾನದಲ್ಲಿ ರಾಜನ್ ಕಾಲದಲ್ಲಿ ದೇವ್ರದು ವಿರೂಪಾಕ್ಷ ದೇವಸ್ಥಾನದಲ್ಲಿ ಈಗೂ ವಿರೂಪಾಕ್ಷನ್ಗೆ ಜಾತ್ರೆ ನಡೆಯೋದು ನೀವು ನೋಡ್ಬೋದು.
ಓ, ಗಾಡ್ ರಾಜನ್ ಕಾಲ ದೇವರು.
ಯಾಕಂದ್ರೆ ಅದು ಪೂಜೆ ನಡೆಯುತ್ತೆ. ಇದು ಪೂಜೆ ಇಲ್ದಿರೋದ ಖಾಲಿ ಮಂಟಪಗಳನ್ನ ಬಿಟ್ಟಿದ್ದಾರೆ. ಹಾಗೆ ದೇವಸ್ಥಾನ ಯಾವ ತರ ಕಟ್ಟಿದಾರೆ ಅಂತ ಒಂದು ಮಿನಿ ಮಾಡಲ್ ಇದೆ, ತೋರಿಸ್ತೀನಿ ಬನ್ನಿ. ನಾವ್ ಇಷ್ಟವರೆಗೆ ದೇವಸ್ಥಾನ ನೋಡುವಲ್ಲ, ಆ ದೇವಸ್ಥಾನ ಯಾವ ತರ ಕಟ್ಟಿದ್ರು ಅಂತ ಇಲ್ಲೊಂದು ಇದೆ, ಬನ್ನಿ ತೋರಿಸ್ತೀನಿ. ಈ ದೇವಸ್ಥಾನ ಒಂದು ಮಿನಿ ಮಾಡೆಲ್ ಇದೆ.
ಹಾ, ಇಲ್ಲಿ
ನಾವ್ ಒಳಗಡೆ ಹೋಗಿದ್ರಲ್ಲ, ದೇವಸ್ಥಾನ ಇದ್ದಿಲ್ಲ. ಇಲ್ಲಿ ರಾಮನ ವಿಗ್ರಹ ಇದೆ. ಇದು ಸಂಗೀತ ಮಂಟಪ ಇದೆ.
ರಾಮನ್. ಮ್ಯೂಸಿಕ್ ಬರುತ್ತಾ ಇಲ್ಲ?
ಇಲ್ಲಿ ಬರಲ್ಲ, ಅದು ಸುಮ್ನೆ ಮಾಡಿದ್ದಾರೆ.
ಇಲ್ಲಿ ಬರಲ್ಲ. ಹಾ.
ಇದು ಬಳೆ ಡಿಸೈನ್ ನೋಡ್ದಲ್ಲ, ಅದು ಹೋಲ್ ಇರೋದೆಲ್ಲ.
ಯಾವ?
ಇಲ್ಲಿ ನಾವು ಹೋಲ್ ಚಿಕ್ಕದೆಲ್ಲ ತೋರಿಸ್ನಲ್ಲ ನೀವು ಆ ಕಡೆ ಭಾಗದಲ್ಲಿ. ಇದು ಇಲ್ಲಿ ಪಗೋಡ ತರ ಕಟ್ ಮಾಡಿದ್ದಾರೆ ನೋಡಿ, ದೀಪಗಳನ್ನ ಹಚ್ಕೊಳ್ಳೋಕ್ಕೋಸ್ಕರ ಬಳಸ್ಕೊಳ್ಳೋ ಹಾಗೆ. ಹಾಗೆ ತಳಗಡೆ ಎಲ್ಲ ವಿದೇಶಿ ವ್ಯಾಪಾರಿಗಳು ಆ ತಳಗಡೆ ಭಾಗದಲ್ಲಿ. ಈ ಕಡೆ ನೋಡಿ, ಈ ತರ ಮುಚ್ಚಿಬಿಟ್ರೆ ಆನೆ ಕಾಣುತ್ತೆ ನಿಮ್ಗೆ.
ಆನೆ. ಆನೆ.
ಕಾಣ್ತಾ ಇದೆನಾ? ಈ ತರ ನೋಡಿ ಹಸು ಕಾಡು ತರ ಹಂದಿ ಕಾಣುತ್ತಾ? ಈ ತರ ಮುಚ್ಚಿದ್ರೆ ನೋಡಿ ಕಣ್ಣಿದೆ, ಮೂಗಿದೆ, ಬಾಯಿದೆ, ಕೊಂಬುಗಳಿದೆ.
ಹಾ
ಇಲ್ಲಿ ನೋಡಿ ದೇಹ ಇದೆ. ಈ ತರ ಮುಚ್ಚಿದ್ರೆ ಮುಖ ಮೇಲೆ ನೋಡುತ್ತಾರೆ, ನಂದಿ ಮೇಲೆ ನೋಡ್ತಾ ಇದೆ.
ಹಾ
ಈ ಕಡೆ ನೋಡ ಆನೆ ಕೆಳಗಡೆ ನೋಡ್ತಾ ಇದೆ.
ಹಾ
ಇಲ್ಲಿ ನೋಡಿ ಗಣಪತಿ ಇದೆ, ಎಲ್ಲೆಲ್ಲಿ ಬರುವಂತ ಗಣಪತಿ.
ಹಾ ಹಾ
ಇಲ್ಲಿ ಒಂದ್ ಚಿಕ್ಕ ಗಣಪತಿ ನೋಡ್ಬೋದು.
ಹಾ
ನೋಡ್ಬೋದು.
ಹಾ.
ಇಲ್ಲಿ ಹನುಮಂತ ಎಲ್ಲ ಲಂಕೆ ರಾಕ್ಷಸರನ್ನ ಹೊಡಿಯೋಕ್ ಶುರು ಮಾಡಿದ್ದಾನೆ. ಅದು ರಾವಣ ಗೊತ್ತಾಗುತ್ತೆ.
ರಾವಣ.
ಆಗ ಇಲ್ಲಿ ಹನುಮಂತನ ಬಂಧನ ಮಾಡ್ತಾರೆ ಈ ಕಡೆ ಭಾಗದಲ್ಲಿ. ಆಗ ಹನುಮಂತ ರಾವಣ ಮುಂದ್ಗಡೆ ಸಿಂಹಾಸನ ತರ ಬಾಲದ ಮೇಲೆ ಸಿಂಹಾಸನ ತರ ಮಾಡ್ಕೊಂಡು ಮೇಲೆ ಕೂರ್ತಾನೆ ಸಭೆಯಲ್ಲಿ. ಆಗ ಬಾಲಕ್ಕೆ ಬೆಂಕಿ ಹಚ್ಚಿ ಅಂತ ಹೇಳಿದಾಗ ಬೆಂಕಿ ಹಾಕ್ತಾ ಇದ್ದಾರೆ, ಇಲ್ಲಿ ಹಚ್ತಾ ಇದಾರಂತ.
ಹಾ ಹಾ
ಆ ಮೇಲ್ಭಾಗದಲ್ಲಿ ನೋಡಿ ಲಂಕಾ ದಹನ ಮಾಡ್ತಾನೆ ಹನುಮಂತ.
ಹಾ ಹಾ.
ಆವಾಗೆ ಹನುಮಂತ ಹುಟ್ಟಿರೋ ಜಾಗ ನೋಡ್ದಲ್ಲ, ಹಾಗಾಗಿ ಇಲ್ಲಿ ಹನುಮಂತನ ಕಥೆಗಳನ್ನ ಜಾಸ್ತಿ ನೋಡಕ್ ಸಿಗುತ್ತೆ. ಇಲ್ಲಿ ಹನುಮಂತ ಬೆಟ್ಟ ಹತ್ಕೊಂಡು ಬರುವಂತ ಮೇಲ್ಭಾಗದಲ್ಲಿ ಮೇಲೆ ಒಂದೇ ಮಾನ್ಯ ಮೇಲೆ ವಿಷ್ಣು ಮತ್ತೆ ಶ್ರೀದೇವಿ ಭೂದೇವಿ ಅಂತ ಎರಡು ಜನ ಅವರು ಹೆಂಡತಿಯವರು ಅಂತ ನೋಡ್ಬೋದು.
ಫುಲ್ ಮೇಲೆ. ಹಾ ಹಾ ಹಾ. ಶೂರ್ಪನಖಿ.
ಲಕ್ಷ್ಮಣ ಇಲ್ಲಿ ಒಂದು ಮಾಯಾ ಜಿಂಕೆ ಬರುತ್ತಲ್ಲ, ಮಾರೀಚ, ಆ ಮಾರೀಚನ ಸಂಹಾರ ಮಾಡುವಂತ ದೃಶ್ಯ ಇದೆ
ಹಾ ಹಾ. ಮಾರೀಚ. ಹಾ ಹಾ ಹಾ
ಈ ಕಡೆ ಜಾಗ.
ಹಾ.
ಅಲ್ಲಿ ಮರದ ಮನುಷ್ಯರದ ಜಿಂಕೆ ತರ ಇದೆ ನೋಡಿ, ಮಾಯಾ ಜಿಂಕೆ ಅದು, ಮಾರೀಚ ಅಂತ. ದಕ್ಷಿಣ ಸೌತ್ ಈಸ್ಟ್ ಅಲ್ಲಿ.
ಹಾ.
ಈಗ ದೇವಸ್ಥಾನ ನೋಡಿದ್ಮೇಲೆ ಇಲ್ಲಿಂದನೇ ಹೊರಗಡೆ ಹೋಗ್ಬೇಕು ನೀವು.
ಸನ್ಸೆಟ್ ಸಕ್ಕತ್ತಾಗ್ತಿದೆಲ್ಲ ಈ ಕಡೆ.
ಸನ್ಸೆಟ್ ಆಗ್ತಾ ಇದೆ, ಮೇಲೆ ಹತ್ಬೇಕು. ಬೆಟ್ಟ ಹತ್ತಿದ್ರೆ ಚೆನ್ನಾಗಿ ಕಾಣುತ್ತೆ ನಿಮ್ಗೆ, ಸಖತ್ತಾಗಿ ಕಾಣುತ್ತೆ.
ಬೆಟ್ಟ ಹತ್ತಿ ಸಕ್ಕತ್ತಾಗತ್ತೆ. ನಾಳೆ ಎಲ್ಲಿಗೆ ಹೋಗ್ಬೋದು ನಾನು? ಸನ್ಸೆಟ್ ಅಂದ್ರೆ
ಎಲ್ಲಿ ನೀವು ಸನ್ಸೆಟ್ ಅಂದ್ರೆ ನೀವು ಅಂಜನಾದ್ರಿ ಬೆಟ್ಟ ಹೋಗ್ಬೋದು, ಹನುಮಂತ ಹುಟ್ಟಿರೋ ಜಾಗ.
ಬೆಳಗ್ಗೆ ಬೇಡ, ಸಾಯಂಕಾಲ ಸನ್ಸೆಟ್.
ಸಾಯಂಕಾಲ ಸನ್ರೈಸ್ ನೋಡ್ಬೋದು, ಸನ್ಸೆಟ್ ನೋಡ್ಬೋದು ಅಲ್ಲಿ.
ಅಲ್ಲಿ ಯಾವ ಚೆನ್ನಾಗಿರುತ್ತೆ?
ಎರಡು ಚೆನ್ನಾಗಿದೆ. 360 ಡಿಗ್ರಿ ವ್ಯೂ ಪಾಯಿಂಟ್ ಅದು, ಎರಡು ಕಾಣುತ್ತೆ ನಿಮ್ಗೆ.
ಸ್ವಲ್ಪ ಈ ಕಡೆ ಬನ್ನಿ, ಇಲ್ಲಿ ಬನ್ನಿ. ಕಾಣ್ತಿದ್ದೀರಾ?
ಸ್ವಲ್ಪ ಕಾಣುತ್ತೆ.
ಅಣ್ಣ, ಇದೆಲ್ಲ ಇಲ್ಲೇ ಕುದುರೆಗಳನ್ನೆಲ್ಲ ಹಾಂ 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 ವಿಠಲ ಬಜಾರ್.
ಎಲ್ಲ ವ್ಯಾಪಾರ ಮಾಡೋರು, ಕುದುರೆ ವ್ಯಾಪಾರದ ಮಾರ್ಕೆಟ್ ಇದು, ವಿಠಲ ಬಜಾರ್ ಅಂತ.
ಅಣ್ಣ, ಇದು ಯಾವಾಗಿಂದ ಸ್ಟಾರ್ಟ್ ಆಗಿರೋದು?
ಇದು ಒಂದು ಸ್ವಲ್ಪ ವರ್ಷದಿಂದ ಸ್ಟಾರ್ಟ್ ಆಗಿದೆ ಸರ್. ಮುಂಚೆ ಎಲ್ಲ ಬಿಡೋರು ಇಲ್ಲಿ, ಎಲ್ಲ ಪೊಲ್ಯೂಷನ್ಗೆಲ್ಲ ಹಾಳಾಗತ್ತ ಅಂತ ಸ್ಮಾರಕಗಳನ್ನ ರಕ್ಷಣೆ ಮಾಡಲಿ ಅಂತ ಎಲೆಕ್ಟ್ರಿಕ್ ಗಾಡಿನ ಬಿಟ್ಟಿದೆ ಜನ.
ಹಾಂ ಹಾಂ ಎಲೆಕ್ಟ್ರಿಕ್ದು. ಹಾಂ ಹಾಂ ಹಾಂ
ಸಂಜೆ ಹೋದ್ರೆ, ಬೆಳಗ್ಗೆ ಹೋದ್ರೆ ಕಡಿಮೆ ಇರ್ತಾರೆ.
ಬೆಳಗ್ಗೆ ಎದ್ರೆ ಫ್ರೆಶ್ ಇರ್ತೀವಿ ಅಣ್ಣ, ಮುಗಿಸ್ಬಿಡ್ಬೋದು.
ಬೇಗ ಹತ್ತುವಾಗಲ್ಲ, ಬೆಟ್ಟ ಎಲ್ಲ ಹತ್ಬೇಕಲ್ಲ.
ಹಾಂ
ಸಂಜೆ ಸುತ್ತ ಅಂತ ನಿಂತಿರೋದು ಅಷ್ಟೇ. ಇದು ದೇವಸ್ಥಾನ ಪೂಜೆಗೆ ಬಳಸೋ ನೀರು ಪುಷ್ಕರಣಿ.
ಹಾಂ ಹಾಂ ದೇವಸ್ಥಾನಕ್ಕೆ ಬಳಸೋ ನೀರು.
ಹೌದು, ಎಲ್ಲ ದೇವಸ್ಥಾನ ಹತ್ರ ಒಂದು ಪುಷ್ಕರಣಿ ಇದೆ.
ಹಾಂ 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 ಎಷ್ಟು ಆಳ ಇರ್ಬೋದು ಅಂದಾಜು?
ಇದೆ ಒಂದು 10 ಅಡಿ ಇರ್ಬೋದು ಸರ್.
ಯಾರ ಈಜಾಡಿದಾರೆ ಮುಂಚೆ?
ಅವಾಗೆಲ್ಲ ಬೇಡ. ಈ ಪುಷ್ಕರಣಿ ಅಂದರೆ ಸ್ನಾನಕ್ಕೆ, ಅದು ಸ್ನಾನಕ್ಕೆ ಬಳಸೋದು, ಸ್ನಾನಕ್ಕೆಲ್ಲ ಬಳಸೋದಲ್ಲ, ಪೂಜೆಗೆ ಬಳಸೋದು.
ಹಾಂ, ಪೂಜೆಗೆ ಬಳಸೋದು ಪುಷ್ಕರಣಿ.
ಎಲ್ಲ ದೇವಸ್ಥಾನ ಅದೇ ದೇವಸ್ಥಾನ ಒಳಗೆ.